Ladies and gentlemen, please welcome Dharma Keerthiraj. ಬರಬೇಕು ಬರಬೇಕು ಬರಬೇಕು.
ನಮಸ್ತೆ ನಮಸ್ತೆ ಸರ್, ನಮಸ್ತೆ.
ಹೆಂಗಿದ್ಯಪ್ಪ?
Super first.
ಈಗ ನೀವು ಬಂದಿರೋದ್ರಿಂದ ಒಂದು ಅಡುಗೆ ಮಾಡಿಕೊಡ್ಬೇಕು.
ಶೂರ್.
ನಾವು ಇಡೀ ವಾರ ದೋಸೆ ಸ್ಪೆಷಲ್ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ಸೊ ಯಾಕೆ ಮಾಡ್ತಾಯಿದ್ದೀವಿ ಅಂದರೆ, I love dosa. Do you love dosa?
Okay, ನನಗೂ ಅಷ್ಟೇ, ತುಂಬ ತುಂಬ.
Yeah,
but ನಮ್ಮನೆಯಲ್ಲಿ ಬರೀ ದೋಸೆ ಅಂದರೆ ಮಸಾಲೆ ದೋಸೆ, ಪ್ಲೇನ್ ದೋಸೆ ಇಲ್ಲ ಬೆಣ್ಣೆ ದೋಸೆ ಅಷ್ಟೇ. ಬಟ್ ನಿಮ್ಮಲ್ಲಿ ನೋಡ್ತಾ ಇದ್ರೆ I think variety of dosas ಇರುತ್ತೆ.
variety of dosas. Yes, ನಾವು ಇವತ್ತೊಂದು ಸ್ಪೆಷಲ್ ದೋಸೆ ಮಾಡ್ತಾಯಿದ್ದೀವಿ. ಇದಕ್ಕೆ ನಾನು ಇಟ್ಟಿರೋ ಹೆಸರೇನು ಗೊತ್ತಾ? ಖಿಚಡಿ ದೋಸೆ ಅಂತ.
ಖಿಚಡಿ ದೋಸೆ.
ಯಾ,
ಓಕೆ,
ಖಿಚಡಿ ದೋಸೆ ಮತ್ತು ಚಟ್ನಿ ಮಾಡುವ ವಿಧಾನ: ಮಿಕ್ಸಿ ಜಾರಿಗೆ ನೆನೆಸಿದ ದೋಸೆ ಅಕ್ಕಿ 1 ಕಪ್, ತೆಂಗಿನಕಾಯಿ ತುರಿ 1 ಕಪ್, ನೆನೆಸಿದ ತೊಗರಿಬೇಳೆ 1 ಕಪ್, ಕಿಚಡಿ 1 ಕಪ್ ಹಾಕಿ ನುಣ್ಣಗೆ ರುಬ್ಬಿ ಆ ಮಿಶ್ರಣಕ್ಕೆ 4 ನೆನೆಸಿಟ್ಟ ಗುಂಟೂರು ಮತ್ತು ನೆನೆಸಿದ 4 ಬ್ಯಾಡಗಿ ಮೆಣಸಿನಕಾಯಿ ಹಾಕಿ ನುಣ್ಣಗೆ ರುಬ್ಬಿದರೆ ದೋಸೆ ಹಿಟ್ಟು ರೆಡಿ. ಅದನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ವರ್ಗಾಯಿಸಿಕೊಳ್ಳಿ. ಆ ಹಿಟ್ಟಿಗೆ ಈರುಳ್ಳಿ, ಹಸಿ ಮೆಣಸಿನಕಾಯಿ, ಕರಿಬೇವಿನ ಸೊಪ್ಪು ಎಲ್ಲ ಸಣ್ಣಗೆ ಹೆಚ್ಚಿ ಹಾಕಿ. ಅರ್ಧ ಕಪ್ ಚಿರೋಟಿ ರವೆ, ರುಚಿಗೆ ತಕ್ಕಷ್ಟು ಉಪ್ಪು, ದೋಸೆ ಹಿಟ್ಟಿನ ಹದಕ್ಕೆ ಬೇಕಾದಷ್ಟು ನೀರು ಹಾಕಿ ಮಿಕ್ಸ್ ಮಾಡಿ 10 ನಿಮಿಷ ನೆನೆಯಲು ಇಡಿ. ಚಟ್ನಿ ಮಾಡಿಕೊಳ್ಳಲು ತವಾ ಬಿಸಿ ಮಾಡಿ ಉದ್ದಿನಬೇಳೆ ಹಾಕಿ ಹೊಂಬಣ್ಣ ಬರುವವರೆಗೂ ಹುರಿದು ಆರಲು ಒಂದು ತಟ್ಟೆಗೆ ವರ್ಗಾಯಿಸಿ. ತವಾಗೆ 1 ಕಪ್ ತೆಂಗಿನಕಾಯಿ ತುರಿ ಹಾಕಿ ಅದನ್ನು ಸಹ ಬಾಡಿಸಿ ತಟ್ಟೆಯಲ್ಲಿ ಹಾಕಿ. ಮಿಕ್ಸಿ ಜಾರಿಗೆ ಸ್ವಲ್ಪ ಹುಣಸೆ ಹಣ್ಣು, 1 ಇಂಚು ಹಸಿ ಶುಂಠಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹುರಿದಿಟ್ಟ ಉದ್ದಿನಬೇಳೆ ಹಾಗೂ ತೆಂಗಿನಕಾಯಿ ತುರಿ, ಗುಂಟೂರು ಬ್ಯಾಡಗಿ ಮೆಣಸಿನಕಾಯಿ ನೆನೆಸಿದ್ದು, ಸ್ವಲ್ಪ ನೀರು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನುಣ್ಣಗೆ ರುಬ್ಬಿ ಒಂದು ಬಟ್ಟಲಿಗೆ ವರ್ಗಾಯಿಸಿ ಸ್ವಲ್ಪ ಬೆಲ್ಲದ ಪುಡಿಯನ್ನು ಸೇರಿಸಿ ಮಿಕ್ಸ್ ಮಾಡಿ. ಒಗ್ಗರಣೆ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ ಬಿಸಿ ಮಾಡಿ ಇಂಗು ಸಾಸಿವೆ ಹಾಕಿ ಸಿಡಿಸಿ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸೇರಿಸಿ ಈ ಒಗ್ಗರಣೆಯನ್ನು ಚಟ್ನಿಗೆ ಹಾಕಿ. ಈಗ ಕಲಸಿಟ್ಟ ದೋಸೆ ಹಿಟ್ಟಿನ ಮಿಶ್ರಣವನ್ನು ಕಾದ ತವದ ಮೇಲೆ ಸೌಟಿನಿಂದ ತೆಗೆದು ಸ್ವಲ್ಪ ದಪ್ಪಗೆ ಹುಯ್ದು ಮೇಲೆ ಸ್ವಲ್ಪ ಎಣ್ಣೆ ಸವರಿ ಹೊಂಬಣ್ಣ ಬರುವವರೆಗೂ ಬೇಯಿಸಿ ತಿರುವಿ ಹಾಕಿ. ಆ ಬದಿಯು ಬೇಯಿಸಿ ನಂತರ ತಟ್ಟೆಗೆ ತೆಗೆದು ಹಾಕಿ ಚಟ್ನಿಗೆ ನೆಂಚಿಕೊಂಡು ಈ ಖಿಚಡಿ ದೋಸೆ ಅರ್ಧ ಡಜನ್ ಹೊಟ್ಟೆ ಸೇರುವುದು ಖಂಡಿತ.
there you go. Busy ಬಿಸಿ ಖಿಚಡಿ ದೋಸೆ ತಿಂದ್ಬಿಟ್ಟು
thank you. ನೋಡೋಕ್ಕೂ ಚೆನ್ನಾಗಿದೆ, ಸ್ಮೆಲ್ಲು ಅಷ್ಟೇ ಚೆನ್ನಾಗಿದೆ.
ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳಪ್ಪ, ಚೆನ್ನಾಗಿಲ್ಲರೆ ಚೆನ್ನಾಗಿಲ್ಲ ಅಂತ ಹೇಳಪ್ಪ.
100% ಚೆನ್ನಾಗಿರುತ್ತೆ.
ಬಿಸಿ ಇದೆ, ಹುಷಾರು ಅಷ್ಟೇ.
ಯಾ, ಹ್ಞೂ ತುಂಬ ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಫಸ್ಟ್ ಟೈಮ್ ಈ ಥರ ಒಂದು ವೆರೈಟಿ ನಾನು ಟ್ರೈ ಮಾಡಿರೋದು, ಬಟ್ ನಿಜವಾಗ್ಲೂ ತುಂಬ ಚೆನ್ನಾಗಿದೆ.
ಹೌದಾ?
ಫಸ್ಟ್ ಕ್ಲಾಸ್. ಲೈಕ್ ಇದನ್ನು ಮೋಸ್ಟ್ಲಿ ನಮ್ಮ ತಾಯಿಗೆ ಹೇಳಬೇಕು, ಅಟ್ಲೀಸ್ಟ್ ಒಂದು ಸ್ವಲ್ಪ ಇಷ್ಟಕ್ಕೆ ಬರಲ್ಲ ಅಂದರೆ ಅಟ್ಲೀಸ್ಟ್ ಒಂದು ಕ್ಲೋಸ್ ಆಗಿ ಟ್ರೈ ಮಾಡಿ ಅಂತ. 100% ಅವ್ರಿಗೆ ಇಷ್ಟ ಆಗುತ್ತೆ. ವೆರಿ ನೈಸ್, ತುಂಬ ಚೆನ್ನಾಗಿದೆ.